ಫ್ರೆಂಡ್ಸ್ ನಮಸ್ಕಾರ. ದೊಡ್ಡಣ್ಣಗುಡ್ಡೆ ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಯಾವತ್ತೂ ಒಂದು ಸ್ವಲ್ಪ ಚಿಲಿಪಿಲಿ ಇದ್ದೇ ಇರ್ತದೆ, ಆಯಿತಾ? ಸೊ ಒಂದು ವರ್ಷ ಸುತ್ತಿ ಸುತ್ತಿ ಸಡನ್ ಪುನಃ ವಾಪಸ್ ಬೃಹತ್ ಹಲಸು ಮತ್ತು ಮಾವು ಮೇಳ ಬಂದಿದೆ July 4, 5, 6ನೇ ತಾರೀಕಿಗೆ. ಸೊ ಇವತ್ತು ಬಂದಿದ್ದೇವೆ. ಹೇಗುಂಟು, ಯಾವ ಸ್ಕೇಲಲ್ಲಿ ಉಂಟು ನೋಡುವ ನೋಡುವ. ಸೊ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗಿ ಈ ಸರ್ತಿ ಈಗ ಮಳೆಗಾಲದ ಟೈಮ್, ಫುಲ್ ಸೀಸನ್ ಅಲ್ಲ, ಆ್ಯಕ್ಚುಲಿ ಹೆವಿ ಮಳೆ ಉಂಟು. ಆದ್ರಿಂದ ಮೋಸ್ಟ್ಲಿ ಹಾಂ ಗುಡ್, ಈಚೆ ಸೈಡಲ್ಲಿ ಅಂತ ಹೆಚ್ಚು ಮಾಡಲಿಲ್ಲ ಅವರು. ಎಸ್, ಲಾಸ್ಟ್ ಟೈಮ್ ಇಲ್ಲಿ ಸಹ ಎಂಟ್ರೆನ್ಸ್ವರೆಗಿತ್ತು, ಅಲ್ಲಿ ಸಹ ಎಂಡ್ವರೆಗಿತ್ತು. ಈ ಸರ್ತಿ ಓಕೆ ರಿಸ್ಟ್ರಿಕ್ಟ್ ಮಾಡಿದ್ದಾರೆ, ಬಟ್ ಮಳೆಗಾಲದ ಟೈಮಲ್ಲಿ ಬೇಕು ಸಹ ಹಾಗೆ. ಸೊ ನೋಡುವ ಎಂತೆಲ್ಲ ಉಂಟು ನೋಡುವ. ಸೊ ಓಕೆ, ಎಂತ ಇಟ್ಟಿದ್ದಾರೆ ಎಲ್ಲ ಮಾಡಿನ ಕೆಳಗೆ ಇಟ್ಟಿದ್ದಾರೆ. ಇಲ್ಲಿಂದ ನೀವು ಸ್ಟಾರ್ಟ್ ಮಾಡ್ತಿದ್ದೀರಿ, ಸ್ವೀಟ್ ಕಾರ್ನ್ ತೊಗೊಂಡು ಅಲ್ಲಿಂದ ಒಳಗೆ ಹೋಗಿ. ಸೊ ಒಳಗೆ ಹೋದ ಕೂಡಲೇ ಹಾಂ ಇಲ್ಲಿ ಪೆಲಕಾಯ್ದು ಒಳ್ಳೆ ಪರಿಮಳ ಬರ್ತಾ ಉಂಟು, ವೆರಿ ಗುಡ್. ಸೊ ಬಂದ ಕೂಡಲೇ ಇಲ್ಲಿಂದ ಸ್ಟಾರ್ಟ್ ಮಾಡುವ. ಓಕೆ, ಸೊ ವೆರಿ ಗುಡ್. ಹಲಸಿನ ಹಣ್ಣು ಮಾವಿನ ಹಣ್ಣು ಎರಡು ಒಂದೇ ಕಡೆಯಲ್ಲಿ ಉಂಟು. ಹಾಗೆ ಅಲ್ಲಿಂದ ಹೋದ ಕೂಡಲೇ ಇಲ್ಲಿ ಎಂತ ಉಂಟು, ಗಟ್ಟಿ ಉಂಟು. ಇದು ಪತ್ರೊಡೆ, ಹಾಂ ಪತ್ರೊಡೆ, ಗಟ್ಟಿ, ಮುಳಿಕ ಫ್ರೈ. ಇದಕ್ಕೆ ಎಂತ ಹೇಳುದು? ಪತ್ರೊಡೆ. ಹಾಂ, ಅದು ಮರವಳೆಯಲ್ಲಿ ಹೇಳ್ತಾರಲ್ಲ ಅದೇ ಅಲ್ವಾ? ಪತ್ರೊಡೆ. ಹಾಂ, ಪತ್ರೊಡೆ ರವಾ fry. Okay okay, yes yes. ಹಾಂ, ಕಬಾಬು. ಇದು ಇದು ಕಬಾಬ್ ಅಲ್ವಾ? ಮಂಚೂರಿ ಇಲ್ಲಿ ಆಗ್ತಾ ಉಂಟಲ್ಲ? ಓ, ಮಂಚೂರಿ ಮಾಡಿದ್ದ ಇದು, ವೆರಿ ಗುಡ್. ಮಾಡೋದು ಹೀಗೆ ಆಯಿತಾ? ಓಕೆ, ಹಾಗೆ ಮತ್ತೆ ನಮ್ಮ ಜಿಲೇಬಿ, ಚಕ್ಕುಲಿ, ವೆರಿ ಗುಡ್. ಹಾಂ, ಹೋಳಿಗೆ ಆಗ್ತಾ ಉಂಟು. ಆಹಾ, ಕಲರ್ ನೋಡಿ.
ಪೈನಾಪಲ್.
ಓಹ್, ಪೈನಾಪಲ್ ಹೋಳಿಗೆ ಸಹ ಉಂಟು. ಹಲಸಿನ ಹಣ್ಣು, ಪೈನಾಪಲ್, ವೆರಿ ಗುಡ್. ಸುತ್ತ ಹಾಕಿದ ನಂತರ ಹೋಳಿಗೆ ಒಂದು ತಿನ್ಲಿಕ್ಕೆ ಉಂಟಲ್ಲ ಹೇಗಿದ್ರು. <laughs> Okay, nice. So ಒಂದು ಲೈನ್ ಫುಲ್ ಫುಡ್ ಐಟಮ್ಸ್ ಇಟ್ಟಿದ್ದಾರೆ. ಇಲ್ಲಿ ಸಹ ನೋಡಿ, ಕಬಾಬ್, ಮುಳ್ಕ, ಇದು ಮಂಚೂರಿ, ಓಕೆ, ಪೋಡಿ, ಶೀರಾ, ಪಾಯಸ, ನೈಸ್. ಆ್ಯಂಡ್ ಇದು ನಮ್ಮ ಟ್ರೆಡಿಷನಲ್ ಉಪ್ಪಿನಕಾಯಿ ಮತ್ತು ಇದು ಎಂತ ಬ್ಯಾಂಬೂ ಶೂಟ್ಸ್ ಅಲ್ಲ, ಇದು ಹಲಸಲ್ಲ, ಹೌದು, ಸಾಲು ಸಾಲು ಹೇಳ್ತಾರೆ, ಉಪ್ಪಲ್ಲಿ ಹಾಕಿಟ್ಟದ್ದು. Very good. Then the snacks, ಜಿಲೇಬಿ. ಹೋಗುವ, ಹೀಗೆ ಹೋಗುವ. ಸೊ ಆಲ್ the eateries ಇಲ್ಲಿ ಸಹ ನೋಡಿ, ಹೋಳಿಗೆ ಆಗ್ತಾ ಉಂಟು, ಹೋಳಿಗೆ ಆಗ್ತಾ ಉಂಟು. ಬಂದೆ, ಒಂದು ಸುತ್ತೊಡ್ಕೊಂಡು ಬಂದೆ, ಹೋಳಿಗೆ ಮಿಸ್ ಮಾಡ್ಲಿಕ್ಕಿಲ್ಲ. ಓಕೆ, ಹೇಗುಂಟು ಸರ್? ಒಳ್ಳೆ ಉಂಟು. ಅವ್ರಿಗೆ ಪಾಪ ಗೊತ್ತೇ ಇರಲಿಲ್ಲ ಶೂಟ್ ಆಗ್ತಾ ಉಂಟು.
ಯಾರಿಗೆ, ನಂಗ?
ಹಾ, ಇಬ್ರಿಗೂ. ಓಕೆ ಓಕೆ, ಒಲಿ ಬೆಲ್ಲ ಉಂಟು ಇಲ್ಲಿ, ಫುಲ್ ಸೆಟ್ ಉಂಟು, ಲೂಸ್ ಉಂಟು. Very good. ಮತ್ತು ಇದೆಂತ? ಹೋ, ಮೋಮೋ ಸ್ಟಾಲ್, ವೆರಿ ಗುಡ್. ಹಲಸಿನ ಹಣ್ಣಿನ ಮೇಳದಲ್ಲಿ ಫಸ್ಟ್ ಟೈಮ್ ಮೋಮೋ ಸ್ಟಾಲ್. ಬಣ್ಣ ಬಣ್ಣದ ಗೋಳಿ soda and kitchen equipments, very good. Seeds and saplings and very good. ಸ್ವಲ್ಪ ಇನೋವೇಷನ್ ಉಂಟು. ಪೊಟೆಟೊ ಟ್ವಿಸ್ಟರ್ಸ್ ಒಟ್ಟಿಗೆ ಫ್ರೆಂಚ್ ಫ್ರೈಸ್ ಕೂಡ ಉಂಟು. Very nice. Churmure and sweet corn. ಇಲ್ಲಿ ಬಂದ ನಂತರ ನೆಕ್ಸ್ಟ್ ಈಚೆ ಬರುವ ಯೂಕಲಿಪ್ಟಸ್ ಆಯಿಲ್. ಸರ್, ಇದೆ ಅಂತ ಸರ್?
ಕರಿ ಜೀರಿಗೆ, ಕಲುಂಜಿ.
ಓಕೆ.
ಕಲುಂಜಿ ಆಯಿಲು, ಕಲುಂಜಿ ಸೀಡ್ಸ್.
ಓ ಓಕೆ, ಕಲೋಂಜಿ.
ಅದು ಚಿಯಾ ಸೀಡ್. ಸಬ್ಜಾ ಸೀಡ್.
ಓಕೆ, ಅದರದ್ದೇ ಎಲ್ಲ ಆಯಿಲ್ ಸಹ ಇಲ್ಲಿ?
ಪರ್ಫ್ಯೂಮ್ ಇದೆ.
ಓಕೆ.
ಪೇನ್ ಆಯಿಲ್ ಇದೆ, ನೀಲಗಿರಿ ಆಯಿಲ್ ಇದೆ ಅಂಡ್ ತುಳಸಿ ಡ್ರಾಪ್ಸ್ ಇದೆ.
Okay, and then your toiletries, floor cleaning, dish washing, cloth washing. Cloth washing ಉಂಟು ಅದರಲ್ಲಿ? ಹಾಂ, ಕ್ಲೋತ್ ವಾಷಿಂಗ್ ಉಂಟು. Very good. Okay, <laughs> so ಹಾಗೆ ಇವರೆಂಥದ್ದು ಬಂದೂಕು ಹಿಡ್ಕೊಂಡಿದ್ದಾರೆ ಸರ್.
ಮಂಗ ಓಡಿಸ್ಬೇಕು.
ಹಾಂ, ಮಂಗ ಓಡಿಸ್ಲಿಕ್ಕ? ನಾನು ಮನುಷ್ಯ, ಟೆನ್ಷನ್ ತಗೊಳ್ಬೇಡಿ. ಓಕೆ ಸರ್, ಇದೆಲ್ಲ ಎಂತ ಸರ್?
ಇದು ಸರ್ ಸಫ್ರಾನ್ ಆಯಿಲ್ ಸೋಪ್ ಇದು.
ಓಕೆ, ಓ ಹೋ ಹೋ.
ಸಫ್ರಾನ್ ಆಯಿಲ್ ಇದು ಸ್ಕಿನ್ ಗ್ಲೋ ಮಾಡ್ತದೆ.
Home made?
Home made ಇದು.
ಓಕೆ.
ಸಫ್ರಾನ್ ಆಯಿಲ್ ಇದು pure turmeric oil soap sir ಇದು.
ಓಕೆ.
ಸ್ಮೆಲ್ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರಾಡಕ್ಟ್ ಇದು. 80 ಕೆಜಿ ಅರಿಶಿಣಕ್ಕೆ 1 ಕೆಜಿ ಎಣ್ಣೆ ಬರುತ್ತೆ, ಅದಲ್ಲೇ ಮಾಡಿದ್ದು.
ಓಕೆ.
ಇದರದ್ದು ಸ್ಮೆಲ್ ನೋಡಿ ಸರ್. ಇದರ ಸ್ಮೆಲ್ಲು ಇದು 24 ಗಂಟೆ ಉಳಿತದೆ ಬಾಡಿಯಲ್ಲಿ.
ಓಹೋ, ಎಷ್ಟು ಸರ್ ಇದು ಕೇಕಿಗೆ, ಒಂದು ಕೇಕಿಗೆ?
ಒಂದು ಸರ್, ಒಂದು ಸೋಪಿಗೆ ಅದು ನಿಮಗೆ 550 ಆಗ್ತದೆ.
550.
₹50 ಆಫರ್ ಕೊಡ್ತಾ ಇದ್ದೀವಿ.
ಓಕೆ, ಮತ್ತು ಇದಕ್ಕೆ?
ಅದಕ್ಕೆ 250 ಫಿಕ್ಸ್ ರೇಟ್ ಅದು.
250, okay, S.
ಇದೊಂದು ಇನ್ನೊಂದು ಇದೆ ನೋಡಿ ಸರ್, 60 ವರ್ಷಕ್ಕೊಂದ್ಸಾರಿ ಬಿದಿರಲ್ಲಿ ಬರೋ ಅಕ್ಕಿ.
ಓಕೆ.
ತಿನ್ನಿ ಸರ್, ಬ್ಯಾಂಬೋ ರೈಸ್ ಅಂತ.
Bamboo rice, okay.
60 years one time ಬರೋದು ಇದು.
ಹ್ಞೂ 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 ಹ್ಞೂ
ಜಾಯಿಂಟ್ ಪೇನಿಗೆ, ಶುಗರ್ಗೆ ನ್ಯಾಚುರಲ್ ಪ್ರಾಡಕ್ಟ್.
ಸೊ ನಾನು ಹಾಗಾದ್ರೆ ನನ್ನ ಜನ್ರೇಷನ್ ಇದು ತಿಂದೆ ನಾನು ಈಗ.
ಹೌದು.
ಅಲ್ಲ, ನನ್ನ ತಲೆಮಾರು, ಹೌದು, next generation. Very good, very good.
Boil ಮಾಡಿ ಕುಡಿ.
ಹಾಂ, ನಮ್ಮವರು ಸಿಕ್ಕಿದ್ರು. ವಿಶೇಷ ನಿಮ್ಮದು ಸರ್.
ಕೆಮ್ಮಿಗೆ ಮಕ್ಕಳಿಗೆ, ಏಜ್ಡ್.
ಪರ್ಸನ್ ಇಡೀ ಫ್ಯಾಮಿಲಿ ಯೂಸ್ ಮಾಡೋದು, ಒಳ್ಳೆ ಟೇಸ್ಟ್ ನೋಡಿ.
Very good.
ಹೌದೌದು, ಇವರೆಲ್ಲ ಹೆಂಗೆ ಅವರು ಕೇಳಿ, ಅವರು ಯೂಟ್ಯೂಬರ್, ಅವರು ಯೂಸ್ ಮಾಡ್ತಾರೆ ಕಾಯಂ.
ನಾವು ರೆಗ್ಯುಲರ್.
ಮನೆಯಲ್ಲಿ ನೀರಿಗೆ ಹಾಕಿ ಬಾಯ್ಲ್ ಮಾಡಿ ಕುಡಿಬೇಕು, ಒಳ್ಳೆ ಕಫ ಎಲ್ಲ ಇದ್ರೆ ಕರಗುತ್ತೆ. ಹಾಲಿಗೆ ಹಾಕಿ.
ಗಿಡಮೂಲಿಕೆಗಳ ಜ್ಯೂಸ್.
ಜ್ಯೂಸ್.
ಓಕೆ.
ಒಂದೊಂದು ಗಿಡಮೂಲಿಕೆಗಳು ಒಂದೊಂದಕ್ಕೆ ಒಳ್ಳೇದಂತೇಳಿ ಇರ್ತದೆ.
ಹಾಂ, ಓಕೆ.
ಈಗ ಹೇಳುದಾದ್ರೆ ಜಿಂಜರ್ ಲೆಮನ್ ಗ್ಯಾಸ್ಟ್ರಿಕ್ಕಿಗೆ, ಮತ್ತೆ ನನ್ನಾರಿ ತಂಪಿಗೆ, ಬಾಯಿಗೆ ಉಷ್ಣಗೊಳ್ಳುವುದು, ಲಿವರಿಗೆ, ಕಿಡ್ನಿಗೆ, ಉರಿ ಮತ್ತು ಗರ್ಭಿಣಿಯರಿಗೆ ಎಲ್ಲರಿಗೂ ಸಹ ಒಳ್ಳೆಯದು.
ಜಿಂಜರ್ ಲೆಮನ್, ಹಾಂ. ನನ್ನಾರಿ, ಓ ಎಸ್.
ಹೊರಗಿನಿಂದ ತೆಗೆಯುವುದಕ್ಕಿಂತ ಈ ಗಿಡಮೂಲಿಕೆಗಳು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು, ಬಾಯಾರಿಕೆಗೆ ಸಹ ಒಳ್ಳೇದಾಗ್ತದೆ. ಮತ್ತೆ 10-15 ಬಗೆಯ ಉಪ್ಪಿನಕಾಯಿ ಉಂಟಲ್ಲ, ಮಿಡಿ ಉಪ್ಪಿನಕಾಯಿ, ಮಿಡಿ ಉಪ್ಪಿನಕಾಯಿ,
ಉಪ್ಪಿನಕಾಯಿ, ವೆರಿ ಗುಡ್. ಹಾಂ ಹಾಂ, ಮಿಡಿ. ಇದು ಲಿಂಬೆಯಾ?
ಲಿಂಬೆ fried, green chilli mango, lemon fried, ಮ್ಯಾಂಗೋ ಫ್ರೈಡು, ಗುಜ್ಜೆ ಅಡ್ಗೈ ಉಂಟು ಉಪ್ಪಿನಕಾಯಿ, ಗ್ರೀನ್ ಚಿಲ್ಲಿ ಮ್ಯಾಂಗೋ, ಹಾಗೆ ಚಕ್ಕುಲಿ ಗರಿ ಗರಿಯಾಗಿ ಚಕ್ಕುಲಿ ತೆಂಗಿನ ಎಣ್ಣೆಯಲ್ಲಿ ಕಾಯಿಸಿದುಂಟು, ಒಳ್ಳೆಯದಾಗಿ.
Lemon. Oh, fried, lemon fried. ಓಹೋ, ಗುಜ್ಜೆ ಅಡುಗೈ, ವೆರಿ ಗುಡ್. ಹಾಂ, ಓಕೆ. ನೋಡಿ, ಚಕ್ಕುಲಿ ಎಲ್ಲ ಗರಿ ಗರಿಯಾದ ಚಕ್ಕುಲಿ ಅಂತೆ. ಹಾಂ, ಹೇಳಿದಾರೆ ಅವರು. ಹಾಂ,
ಅಂದ್ರೆ ನಾವು ತಯಾರಿಸಿದ ಉತ್ಪನ್ನಗಳು ಗುಣಮಟ್ಟವಾಗಿ ಗ್ರಾಹಕರಿಗೆ ತೃಪ್ತಿ ಕೊಟ್ಟ ಪಕ್ಷದಲ್ಲೇ ನಮ್ಗೆ ಹೆಚ್ಚು ವ್ಯಾಪಾರ ಆಗ್ಲಿಕ್ಕೆ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಹಾಗೆ ನನ್ನ ನಂಬಿಕೆ, ನಾನು ಮಾಡಿದ ಇದೆಲ್ಲ ವಸ್ತು ಗಿಡಮೂಲಿಕೆ ಇದೆಲ್ಲ ಗೃಹ ಉತ್ಪನ್ನಗಳು ಒಳ್ಳೆಯದಾಗಿದೆ ಅಂತ ನನ್ನ ಮನಸ್ಸಿಗೆ. ಹಾಗೆ ಗ್ರಾಹಕರಿಗೆ ಸಹ ಒಳ್ಳೆಯದಾಗಿದೆ.
ಬಂದವರು ವಾಪಸ್ ಬರಬೇಕು, ಅದು important.
ಹೌದು, ಅದು.
Very good. So let's go. ಹಪ್ಪಳ, ಹಲಸಿನ ಸಂಡಿಗೆ. ಓ ಓಕೆ, ಹಲಸಿನ ಸಂಡಿಗೆ ಅಂತೆ. ಶ್ರೇಯಾ, ಇದು ಬ್ರ್ಯಾಂಡ ನಿಮ್ಮದು? ಓ ಎಸ್. ಹಲಸಿನ ಸಂಡಿಗೆ, ಹಲಸಿನ ಹಪ್ಪಳ. ಇದು ಅಕ್ಕಿದ ಸಾಬಕ್ಕಿ, ಸಾಬಕ್ಕಿ ಒಣಗಿಸಿದ ಹಲಸು.
ಇದು ಒಣಗಿಸಿದ ಹಲಸು.
Okay, nice. And pickles.
ಇದು ಬಾಳೆಹಣ್ಣು ಒಣಗಿಸಿದ್ದು.
Okay, nice.
ಹೆಬ್ಬಲಸು.
Yes, ಪಸ್ಪೊಣಸ್.
<laughs>
ಇದೆಂತ ಮೇಡಮ್, ಕಲರ್ ಕಲರ್ ಇದೆಂಥದ್ದು ಉಂಟು ಮೇಡಮ್?
ಸಂಡಿಗೆ ಸರ್.
ಯಾವದ್ರ ಸಂಡಿಗೆ ಇದು?
ಅದು ಆನಿಯನ್ ಸರ್.
ಆನಿಯನ್ ಸಂಡಿಗೆ. ಓಕೆ, ನಾನು ಎಲ್ಲಿ ರೋಸ್ ಸಂಡಿಗೆ ಹೇಳಿ ಎಣಿಸಿದೆ, ಪಿಂಕ್ ಕಲರ್. ಅಡ್ಡಿಲ್ಲ, ನೀವು ರೋಸ್ ಸಂಡಿಗೆ ಹೇಳಿ ತಗೊಳ್ಳಿ, ಆನಿಯನ್ ಫ್ಲೇವರ್ ಬರ್ತದೆ.
ಹಂಗೆಲ್ಲ ಬರಲ್ಲ ಸರ್.
ಬರುದಿಲ್ವಾ? ಬಟ್ ಓಕೆ, ಇಲ್ಲಿ ನೋಡಿ ಕಲರ್ ಕಲರ್ ಸಂಡಿಗೆ ಉಂಟು ನೋಡಿ. ಪಿಂಕ್ ಉಂಟು, ಯೆಲ್ಲೋ ಉಂಟು, ರೆಡ್ ಉಂಟು, ಗ್ರೀನ್ ಉಂಟು.
ಗಾರ್ಲಿಕ್ಕು, ರೆಡ್ ಚಿಲ್ಲಿ, ಆನಿಯನ್ನು.
ಓಕೆ, ಆನಿಯನ್ ಎರಡು ಬೇರೆ ಬೇರೆ ಕಲರಾ?
ಇದು ಆನಿಯನ್ನು, ಇದು green chilli.
Green chilli, okay, nice. ಹಾಂ, ಮತ್ತು ಇಲ್ಲಿ ನಿಮಗೆ ಇದು ಸಹ ಉಂಟು, ಬೋಟಿ ಗೀಟಿ ಎಲ್ಲ ಉಂಟು, ರಾಗಿ ಬೋಟಿ. ಹಾಂ, ಫ್ರೈ ಮಾಡಿದ್ದವ್ರು ಒಂದೊಂದು ಕೊಡ್ತಾರೆ, ಬೇಕಾದರೆ ಮನೆಗೆ ಹೋಗ್ಬೇಕಾದ್ರೆ ಫುಲ್ ತೊಗೊಂಡೋಗಿ. ಮತ್ತು ಮಸಾಜರ್ ಇದೆ.
ಸರ್ ಮಸಾಜರ್ ಇದೆ, ಎಡ್ಡೆ ಮಸಾಜರ್ ಸರ್. ಎರಿ ಬೆನೆ ಕಾರ್ ಬೆನೆ ಪೂರ ಎಡ್ಡೆ ಆಪುಂಡು, ಚಾರ್ಜಬಲ್ ಸರ್. ಐತ ಮಸಾಜ್ ಮಲ್ತಂಗ ಮಂಡೆ ಬೆನೆ ಸ್ಲೋ ಮಲ್ಪೊಲಿ
ಮಂಡೆ ಬೇನೆಗ್ ಎನ್ನ ಜಾರುಂಡ ಬಂಡು
ಇಂಚ ಮಸಾಜ್ ಮಲ್ಪೊಲಿ ಸರ್.
ಉಂತ್ಲೆ ಮೇರ್ಪಣ ಹೊಡಿತೆ.
ಎಣ್ಣೆನೇ ಅವಶ್ಯಕತೆ ಇಲ್ಲ.
ಹಾಂ, ಹೇಳಿ ಸರ್, ಮಾತಾಡಿ. ಚೆನ್ನಾಗಿದೆ, ತುಂಬ ಮಜಾ ಆಗುತ್ತೆ.
ಚೆನ್ನಾಗಿದೆಯಾ? ಹಾಂ, ಕರೆಕ್ಟ್ ಪಣ್ತೀರಾ? 500 ರೂಪಾಯಿ ಕೊರಲೆ ಯಾರಿಗೆ?
ನಮ್ಮ
Yes sir, thank you. ಇದೆಂತ? ನೋವು ನಿವಾರಕ ತೈಲ. ಓಕೆ. ಬಿರ್ತಿ ಎಣ್ಣೆ. ಓಕೆ. ಆ್ಯಂಡ್ ಹಾಂ, ನೇರಳೆ ಬಂತು.
60, 70, 80.
ಹಾಂ, ನಾನು ಕಾಸ್ಟ್ಲಿ ಇದ್ರ ಮೇಲೆ ವಿಡಿಯೋ ಹಾಕ್ತಿದ್ದೇನಾ? ಇದು 80? ಹಾಂ, ಹಾಗಾದರೆ ಕಾಸ್ಟ್ಲಿ ಇದ್ರ ಮೇಲೆ ಇದು 70, ಇದು 60.
60.
ಅದು ಹೇಗೆ ಗೊತ್ತಾಗ್ತದೆ ಮೇಡಮ್?
ಅದು ಸೈಜ್ ಡಿಫ್ರೆನ್ಸ್.
ಸೈಜ್ ಡಿಫ್ರೆನ್ಸಾ? ಓಕೆ. ಸೊ ಇದಿದ್ದದ್ರಲ್ಲಿ ಚಿಕ್ಕದಂತೆ, ಇದಿದ್ದದ್ರಲ್ಲಿ ದೊಡ್ಡದಂತೆ. ಹಾಂ ಹೌದು, ಕರೆಕ್ಟ್, ವೆರಿ ಗುಡ್. 60, 70, 80 ಕೆಜಿಗ?
ಕಾಲು ಕೆಜಿ.
ಕಾಲು ಕೆಜಿಗೆ. Okay. Oh yes
sir, migraine, sinus, ಕಾಲು ನೋವು, ಮಂಡಿ ನೋವಿಗೆ ಔಷಧಿ.
ಸರ್, ಎಂಥದ್ದು ಇಲ್ಲದಿದ್ರೆ ಎಂತ ಆಗ್ತದೆ ಅದರಿಂದ?
ಒಂದು ಸೈಡ್ ಸ್ಮೆಲ್ ನೋಡಿ, ಏನಾಗಲ್ಲ. ಒಂದು ಸೈಡ್ ಮುಚ್ಚಿ, ಏನಾಗಲ್ಲ.
ಶುರು ಆಗ್ತದ ಮತ್ತೆ?
ಒಂದು ಸೈಡ್ ಮುಚ್ಚಿ, ಕಣ್ಣು ಮುಚ್ಚಿ ಹೇಳಿ ಸರ್ ಅಂತ ಏನಾಗಲ್ಲ.
ಇಲ್ವಾ? ಹೌದಾ
ಹಾಂ, ಈಗ ನೋಡಿ, ಅಟ್ಟೆ ಸ್ಪಾಟಲ್ಲಿ ತಲೆನೋವು ಆಗುತ್ತೆ ಸರ್. ಹೆಡ್ಡೈಕು, ಮೈಗ್ರೇನು, ಸೈನಸ್, ಕಾಲು ನೋವು, ಮಂಡಿ ನೋವು, ಜಾಯಿಂಟ್ ಪೇನ್. ಇಲ್ಲಿ ಹೇಳಿ ಸೈನಸ್ ಕ್ಲಿಯರ್ ಆಗುತ್ತೆ. ಇಲ್ಲಿ ಮೈಗ್ರೇನ್ ನಡುವೆ ಕಫ ಇರುತ್ತೆ, ಕಫ ಕ್ಲಿಯರ್ ಆಗುತ್ತೆ, ಏನಾಗಲ್ಲ.
ಸರ್? ಹೆಡ್ಡೇಕಲ್ಲ, ಹೆಡ್ ಹೋಯ್ತು.
ಒಂದ್ ಸೈಡ್ ಉಡುಪಿ ನೋಡ್ಕೊಂಬರುತ್ತೆ ಅಷ್ಟೇ. ಒನ್ ಟೈಮ್ ಉಡುಪಿ ನೋಡ್ಕೊಂಬರುತ್ತೆ.
ಸೊ ಇನ್ನೊಂದು ಸ್ವಲ್ಪ ಹೇಳಿದ್ರೆ ನಾನು ಅಮೆರಿಕ ಹೋಗಿ ಬರ್ಬೋದಾ?
ಇನ್ನೊಂದು ಸೈಡ್ ಹೇಳಿರಿ, ಇನ್ನೊಂದು ಸೈಡ್ ಹೇಳಿದ್ರು ಇಲ್ಲ, ಒಂದ್ ಸೈಡ್ ಕ್ಲಿಯರ್ ಆಗುತ್ತೆ, ಇನ್ನೊಂದು ಸೈಡ್ ಹೇಳಿ, ಮೆಲ್ಲಕ್ಕೆ ಹೇಳಿರಿ, ಇನ್ನೊಂದು ಸೈಡ್ ಹೇಳಿಬಿಡಿ.
ಬೇಡ, ಸಾಕು ಸಾಕು, ದಯವಿಟ್ಟು ದಯವಿಟ್ಟು ಕೈ ಜೋಡಿಸ್ತಿದ್ದೇನೆ. ರೈಟ್, ಮಸಾಲೆಗಳು, ಉಪ್ಪಿನಕಾಯಿ, ಬೋಟಿ
ಆಯಿಲ್ ಬೋಟಿ.
ಟೇಸ್ಟ್ ಮಲ್ಪಲೆ.
ಟೇಸ್ಟ್ ಮಲ್ದಾಂಡು ಎದ್ನ ರಡ್ನೆ ಸುತ್ತುಂದು. Okay, copy books, nursery rhymes, drawing books, ಅದರ ಒಟ್ಟಿಗೆ ಸುಂದರಕಾಂಡ, ಕನ್ನಡದಿಂದ ಇಂಗ್ಲಿಷ್ ಕಲೀರಿ. Okay, general knowledge books, very good.
General ಧಾರ್ಮಿಕ
Okay, ಧಾರ್ಮಿಕ್ books, nice, thank you. ಪುಟಾಣಿ ಬೀಜ, ನೆಲಕಡಲೆ, ಕಿಶ್ಮಿಶ್, ಖರ್ಜೂರ.
ಸರ್ ಖರ್ಜೂರ
ಓ ಎಸ್,
ಸರ್, ಇರಾನ್ ದೇಶದ ಒಂದೇ ಸೈಜಿನ ಕಾಳು, ಫಸ್ಟ್ ಗ್ರೇಡ್ ಐಟಮ್.
ಓಕೆ
ಇದು ಮೊದಲು ಕೆಮಿಕಲ್ ಡ್ರೈ ಮಾಡ್ತಾ ಇದ್ರು ಸರ್, ಈಗ ಇದನ್ನು ಮಷೀನಲ್ಲಿ ಡ್ರೈ ಮಾಡ್ತಾ ಇದ್ದಾರೆ. 6 ತಿಂಗಳವರೆಗೂ ಸಹಿತ ಇಟ್ಟು ಬಳಸ್ಬೋದು ಅಂತ ನಾವು ಖುಷಿಯಿಂದ ಹೇಳ್ತಾ ಇದ್ದೇನೆ. ಒಳ್ಳೆ ಪ್ರಾಡಕ್ಟ್ ಇದೆ. 1 ಕೆಜಿಗೆ 380 ರೂಪಾಯಿ ಸರ್. ಕಾಲು ಕೆಜಿ ತೊಗೊಂಡ್ರೆ 100 ರೂಪಾಯಿ, ಅರ್ಧ ಕೆಜಿ 200 ರೂಪಾಯಿ ಸರ್.
ಓಕೆ, ಹಾಂ
ಹಾಂ ಸರ್, ಕ್ವಾಲಿಟಿ ಬಗ್ಗೆ ನೀವು ತುಂಬ ವಿಶ್ವಾಸದಿಂದ ತೊಗೊಳ್ಬಹುದಾದಂಥ ಪ್ರಾಡಕ್ಟ್ ಆಗಿದೆ ಸರ್ ಇದು.
ಓಕೆ. ಸೊ
ಅಲ್ಲದೆ ಗುಜರಾತಿ ಶೇಂಗಾ ಕಾಳು ಕೂಡ ಇದೆ ಸರ್.
ಗುಜರಾತಿ ಶೇಂಗಾ, ಓಕೆ
ಗುಜರಾತ್ ಶೇಂಗಾ ಕಾಳು ಸರ್. ಇದನ್ನು ಮನೆಯಲ್ಲಿ ನಾವು ಅಲ್ಲಿಂದ ತರಿಸಿಕೊಂಡು ಮನೆಯಲ್ಲಿ ಪ್ರೊಸೆಸ್ ಮಾಡಿ ಪ್ಯಾಕೆಟ್ ಮಾಡ್ತಾ ಇದ್ದೀವಿ. ಒಳ್ಳೆ ಟೇಸ್ಟು ಮತ್ತು ಎಲ್ಲರ ವಿಶ್ವಾಸವನ್ನು ಗಳಿಸಿರುವಂಥ ಪ್ರಾಡಕ್ಟ್.
ಓಕೆ.
ನಾನು ಕಳೆದ 7 ವರ್ಷದಿಂದ
ಎಲ್ಲರ ವಿಶ್ವಾಸ ಎಲ್ಲಿ ಗಳಿಸಿದ್ದು ಸರ್ ಇದು?
ಸರ್, ಈ ಪ್ರತಿಯೊಂದು ಹಲಸು ಮೇಳ, ಕೃಷಿ ಮೇಳ, ಫ್ಲವರ್ ಸಾಹಿತ್ಯ ಸಮ್ಮೇಳನ, ಪ್ರೈವೇಟ್ ಎಕ್ಸಿಬಿಷನ್ ಎಲ್ಲದರಲ್ಲೂ.
ಹಾಂ ಓಕೆ, ಓಕೆ, ಪರ್ಫೆಕ್ಟ್.
ಮತ್ತು ಬಂಗಾರದ ಹರಳುಗಳು ಕಂಡಂಗೆ ಕಾಣಿಸ್ತವೆ.
ಓಕೆ, ಸೊ ಇದರದ್ದು ಮಾಲೆ ಸಹ ಮಾಡ್ಬೋದು ಹಾಗಾದರೆ?
ನೀವು ಒಪ್ಬೋದು. ಇದು ಸಾವೆ ಓ ಮಾಲಿಶ್ ಏನಾಗಿದೆ?
ಮಾಲೆ ಮಾಲೆ ಆಗುದಿಲ್ಲ, ಅದು ಭಾಗ ಆಗ್ತದೆ.
ಅಲ್ಲ, ಮಾಲೆ ಮಾಲೆ ಬಂಗಾರದ ಹರಳು ಹಾಕೊಳ್ಳುವ.
ಆಗ್ಬೋದು, ಹಾಕೋಬೋದು
ಅದು ನೀವು ಸ್ನಾನ ಮಾಡುವಾಗ ಎರಡು ಭಾಗ ಆಗ್ತದೆ.
ಆರ್ಟಿಫಿಷಿಯಲ್ ಹಾಕೋತೀರಂತೆ, ಧಾನ್ಯಗಳನ್ನ ಹಾಕೊಳ್ಳಿಕ್ಕೆ ಏನಾಗುತ್ತೆ?
ಹೌದು, ಹೌದಲ್ವ, ಕರೆಕ್ಟ್, ಅದು ಸಹ ವಿಷಯ ಹೌದು. ನಾನು ಇನ್ನೂ ಯಾವುದಾದ್ರೂ ಎಂತಾದರೂ ಯುನೀಕ್ ತೋರಿದ ಕಡೆಯಲ್ಲಿ ನಿಲ್ಲಿಸ್ತೇನೆ. ಯಾಕೆ ಹೇಳಿದರೆ ರೆಪಿಟೇಷನ್ ಉಂಟು, ಆಬ್ವಿಯಸ್ಲಿ ರೆಪಿಟೇಷನ್ಸ್ ಉಂಟು. ಸೊ ಹೀಗೆ ಮುಂದೆ ಹೋಗುವ ಇಲ್ಲಿಂದ ಈಗ. ಹಾಂ, ಓಕೆ, ಇಲ್ಲಿ ಒಂದು ನಿಮಗೆ ಆಕ್ಸಿಡೈಸ್ ಜ್ಯುವೆಲ್ರಿ ಮತ್ತು ಗೋಲ್ಡ್ ಪ್ಲೇಟೆಡ್ ಜ್ಯುವೆಲ್ರೀಸ್ ಉಂಟು. ಅದರ ನಂತರ ಇದು ಎಂಥದ್ದು? ಓಕೆ, ಇದು ರಾಗಿ ರೊಟ್ಟಿಯ, ಜೋಳ ರೊಟ್ಟಿ ಎಂಥದ್ದು? ಜೋಳದ ರೊಟ್ಟಿ. ಓಕೆ, ಒಣಗಿಸಿದ ಜೋಳದ ರೊಟ್ಟಿ. Okay, very good.
ರೊಟ್ಟಿ, ಚಟ್ನಿ ಪುಡಿ ಎಲ್ಲ ಇದೆ.
ಚಟ್ನಿ ಪುಡಿ. ಹಾಂ, ಓಕೆ, ವೆರಿ ಗುಡ್.
ಇದೆಲ್ಲ ಚಟ್ನಿ,
ಇದೆಲ್ಲ ಚಟ್ನಿ ಪುಡಿ ಅಂತೆ. ಓಕೆ
ಇದು ಪುಳಿಯೋಗರೆ ಪೌಡರ್, ಪುಳಿಯೋಗರೆ ಮಿಕ್ಸ್.
ಓಕೆ. ಇದು ಪುಟಾಣಿ ಬೀಜದ್ದ?
ಎಲ್ಲ ಹೋಮ್ ಮೇಡ್, ಮನೆಯಲ್ಲೇ ಮಾಡೋದು.
ಹಾಂ, ಓಕೆ, ವೆರಿ ಗುಡ್. ಓಕೆ, ನಮಸ್ತೆ.
ಎಲ್ಲ ನ್ಯಾಚುರಲ್ ಪೌಡರ್ ಸರ್, ಎಲ್ಲ ನ್ಯಾಚುರಲ್.
ಎಲ್ಲ ನ್ಯಾಚುರಲ್ ಅಂತೆ ಸರ್. ನನಗೊಂದು ವಿಷಯ ಹೇಳಿ ಸರ್, ಇಲ್ಲಿ ಎಲ್ಲ ಅಂಗಡಿಯವರು ಎಲ್ಲ ನ್ಯಾಚುರಲ್ ಹೇಳ್ತಿದ್ದಾರೆ. ನಾನು ಹಾಗಾದರೆ ಡಿಫ್ರೆನ್ಶಿಯೇಟ್ ಹೇಗೆ ಮಾಡೋದು?
ಡಿಫ್ರೆನ್ಶಿಯೇಟ್ ಮಾಡೋದಂದ್ರೆ ಸರ್, ಯಾಕಂದ್ರೆ ಅವರವರೇ ತಯಾರಿ ಮಾಡೋದನ್ನ ಅದಕ್ಕೆ ಅವರವರು ಅವ್ರವ್ರದ್ದು ನ್ಯಾಚುರಲ್ ಅಂತ ಹೇಳ್ತಾರೆ.
ಕರೆಕ್ಟ್, ನ್ಯಾಚುರಲ್ ಹೇಳ್ತಾರೆ, ಕರೆಕ್ಟ್.
ಹೌದು, ಇವಾಗ ನಾವಿದು ರೆಡಿ ಮಾಡ್ತೀವಿ.
Okay okay okay
ashwagandha ಈ ಪೌಡರ್ಸ್ ಎಲ್ಲ ನಾವೇ ರೆಡಿ ಮಾಡೋದು. ಮಂಜೇಶ್ವರಲ್ಲಿ ಫ್ಯಾಕ್ಟ್ರಿ ಇದೆ, ನಾವೇ ತಂದು ಖುದ್ದಾಗಿ ಡ್ರೈ ಮಾಡಿ ಪೌಡರ್ ಮಾಡೋದ್ರಿಂದ ನಮ್ದು ನ್ಯಾಚುರಲ್ ಅಂತ ನಾವೇ ಹೇಳ್ತೀವಿ.
okay. So ಇಲ್ಲಿ ಡ್ರೈ ಜಿಂಜರ್ ಪೌಡರ್, Brahmi powder.
So ಹಾಗೆ ಮತ್ತೆ ನೋಡಿ ನಿಮಗೆ ಅರ್ಶಿನ ನೋಡಿ ಎಷ್ಟು ಒಳ್ಳೇದು ಬರುತ್ತೆ.
Okay okay
ಮತ್ತೆ ನಿಮಗೆ ಮನೆ ಯೂಸಿಗೆ ಹ್ಯಾಂಡ್ ಮೇಡ್ ಸೋಪ್ ನೋಡಿ, ನೀವು ಸ್ಮೆಲ್ ಮಾಡಿ ನೋಡಿ, you will know the difference.
okay.
ನೀವು ಯೂಸ್ ಮಾಡೋ ಸೋಪ್ ಇದು ನೀಮ್ ಆಯಿಲ್, ಒಲಿವ್ ಆಯಿಲ್, ಕಸ್ತೂರಿ ಮಂಜಳ, ತುಳಸಿ ಎಲ್ಲ ಹಾಕಿ ಮಾಡಿದೆ.
ಯಾವದ್ರದ್ದು ಸರ್ ಇದು? ಮಿಕ್ಸ್ಡ್ ಹರ್ಬ್ಸ್. ಹಾಂ, ಓಕೆ.
ಹಾಂ, ನೋ ಕೆಮಿಕಲ್ ಆ್ಯಡೆಡ್. ನಾವು ಕೋಕೋನಟ್ ಆಯಿಲ್ ಬೇಸಲ್ಲಿ ಮಾಡೋದು.
ಓಕೆ,
ಹಾಗೆ ನಿಮಗೆ 100% ಸ್ನಾನ ಮಾಡುವಾಗ ಅದರದ್ದು ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹಾಂ, ಓಕೆ,
ಲೈಕ್ ನಿಮಗೆ ನಾರ್ಮಲ್ ಸೋಪ್ ನೀವು ಯೂಸ್ ಮಾಡೋದಕ್ಕೂ ಇದಕ್ಕೂ ನೀವು ಸ್ನಾನ ಮಾಡುವಾಗ ಮಾತ್ರ ವ್ಯತ್ಯಾಸ ಗೊತ್ತಾಗುತ್ತೆ.
ಹಾಂ,
ಸೊ ಈಗ ನಿಮಗೆ ನ್ಯಾಚುರಲ್ ಅಂತ ಹೇಳುವಾಗ ನಮ್ಮದೊಂದು ಸಿರಪ್ ಬರುತ್ತೆ, ಇದೊಂದು ಟೇಸ್ಟ್ ಮಾಡಿ ನೋಡಿ.
ಓಕೆ ಓಕೆ ಓಕೆ.
ಕೃಷ್ಣ ತುಳಸಿ.
ಟೇಸ್ಟ್ ಮಾಡಬೇಕಾ? ಅವರು ಒಬ್ಬರು ನನ್ನ ಪ್ರಪಂಚ ಅಲ್ಲಾಡಿಸಿ ಹಾಕಿದ್ರು ಮಾರೆ, ಸ್ಮೆಲ್ ಮಾಡಿಸಿ.
ಹೌದು ಸರ್, ಎಲ್ಲ ಪರವಾಗಿಲ್ಲ, ಇದು ಬೇರೆ, ಇದು ಬೇರೆ,
ಇದು ಬೇರೆ, ಅದು ಬೇರೆ, ಇದು ಬೇರೆ. ನಾಳೆ ನಂದು ಕಾಕ್ಟೈಲ್,
ಅದು ಬೇರೆ, ಇದು ಬೇರೆ,
ನಾನದೇ.
ಒಳ್ಳೆ ಆಗ್ತದೆ. You will get one experience, you will know what it is.
ಹ್ಞೂ ಹ್ಞೂ ಕೋಲ್ಡ್ ಇದು ಬರ್ತಾ ಉಂಟು, ಹೌದು.
ಶ್ವಾಸ ಬಿಡಿ. ಹಾಂ, ಯಾ, ಕೃಷ್ಣ ತುಳಸಿ, ಪಚ್ಚಕರ್ಪೂರ ಮತ್ತು ಜೇನುತುಪ್ಪ, ಎಲ್ಲೋ ಕೆಮಿಕಲ್.
ಓಕೆ
ಮತ್ತು ನಿಮಗೆ ಇದರಲ್ಲಿ ವೆಸ್ಕೋಸ್ ಅಂತೇಳಿ ಒಂದು ಹೂ ಬರ್ತದೆ, ಆ ಹೂ ಹಾಕಿ ಮಾಡೋದು.
ಓಕೆ, ಹ್ಞೂ
ಸೊ ಡಾಕ್ಟರ್ಸ್ ಮಾಡೋದ್ರಿಂದ ನಿಮಗೆ ಇದರಲ್ಲಿ ಯಾವುದೇ ರೀತಿ ಅಡ್ಡ ಪರಿಣಾಮ ಇರುವುದಿಲ್ಲ.
ಓಕೆ ಓಕೆ.
ಜಸ್ಟ್ ಬಾರ್ನ್ ಬೇಬೀಸಿಂದ ಹಿಡಿದು ಮಕ್ಕಳಿಗೆ, ದೊಡ್ಡವರಿಗೆ ಯಾರಿಗೂ ಸಹ ಕೊಡ್ಬೋದು.
ಎಂತ ಹೆಸರು ಸರ್ ಇದರದ್ದು?
ಇದು ಬ್ರೋಂಕೋ ಕೇರ್ ಅಂತ ಹೇಳಿ. ಇದೆಲ್ಲ ನಿಮಗೆ, ಹಾಂ, ಇದೆಲ್ಲ ನಿಮಗೆ ನಮಗೆ ಕೇಳಿ ಬಂದು ತಕೊಂಡು ಹೋಗ್ತಾರೆ Customer.
Broncho care. Okay okay okay.
And Green Cairo ಅಂದರೆ, ಗ್ರೀನ್ ಕೈರೋ ಅಂದರೆ ಮಿಸ್ಕನ್ಸೆಪ್ಷನ್ ಬೇಡ, it's a pyramid.
Green Cairo. Okay ಅಲ್ಲಲ್ಲ, ಹೌದು, ನಾನು ಅದೇ ಈಜಿಪ್ಟಿದ ಮೇಡ್ ಇನ್ ಇಂಡಿಯಾ ಹೇಳಿ ಅದಕ್ಕೆ ಕೇಳಲಿಕ್ಕೆ ನಾನು.
ಇಲ್ಲ, it is made in India purely.
ಹಾಂ, Okay, ಹಾಂ,
ಮಂಜೇಶ್ವರಲ್ಲಿ factory. ನಾವು ಇದು ಪ್ಯಾಕಿಂಗ್ ಎಲ್ಲ ಮಾಡೋದು ಇಲ್ಲಿ ಪಂಪೆಲಲ್ಲಿ.
ಬಟ್ ಕೈರೋ ಎಲ್ಲಿಂದ ಬಂತು ಹಾಗಾದ್ರೆ?
ಕೈರೋ ಅಂದರೆ we are all meditation students.
ಹಾಂ, okay, the pyramid structure.
So we pyramid structure, we all ಆ ಒಂದು ಪರ್ಟಿಕ್ಯುಲರ್ ಬೇಸಲ್ಲಿ.
Okay, got it, got it, got it. ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು.
ಸೊ ನಮಗೇನಂದರೆ ಒಳ್ಳೆಯದು ಕ್ವಾಲಿಟಿ ಕಸ್ಟಮರ್ಸ್ಗೆ ಕೊಡಬೇಕು ಅಂತ we are struggling from 7 years.
Okay, perfect, perfect. So he made sense.
So when you use it.
Okay, he justified. ಯಾಕೆ ಹೇಳಿದ್ರೆ ಇಲ್ಲಾಂದ್ರೆ ನಾನು ಕೈರೋ ಅಲ್ಲಿ ಟ್ರ್ಯಾಪ್ ಮಾಡುವ ಹೇಳ್ಕೊಂಡು ಪ್ಲಾನ್ ಮಾಡಿದ್ದೆ. But anyways, okay, fine, done.
Okay sir, fine.
Thank you so much.
Have a pleasant evening sir. Thank you, bye.
Yes sir. ಹಾಂ, ಓಕೆ, ಇಲ್ಲಿ ಬಂತು ನೋಡಿ, ಬೇರೆ ಬೇರೆ ಮಾವಿನ ಹಣ್ಣು ಉಂಟು ಇಲ್ಲಿ. ಒಂದರದ್ದು ಹೆಸರು ಕೇಳಬೇಡಿ, ನಂಗೆ ಎಂಥದ್ದು ಗೊತ್ತಿಲ್ಲ. ಓಕೆ, ಹಾಂ, ಅವ್ರಿಗೆ ಗೊತ್ತುಂಟು. ಹಾಂ, ಆಪೂಸ್. ಹಾಂ, ಓಕೆ. ಹಾಂ, ಯಾವುದು ಇದು? ಮಲ್ಲಿಕಾವಾ? ಓಕೆ, ಕಳಪಾಡಿ, ಮಲ್ಗೋವಾ. ಇದು, ಓ, ಇದು ಡ್ರ್ಯಾಗನ್ ಮ್ಯಾಂಗೋವಾ? ಇದು ಸಹ ಮ್ಯಾಂಗೋವಾ? Dragon fruit. Okay, ಇದರದ್ದು ಮೊನ್ನೆ ಜ್ಯೂಸ್ ಕುಡ್ದದಲ್ಲ, ಇದೆ. Very good, nice. Okay, ಇಲ್ಲಿ ಹೆಸರಿಲ್ಲ ಅಲ್ಲ ಅಂಗಡಿದು. ಓಕೆ, ಇವರನ್ನು ನೋಡ್ಕೊಂಡು ಹುಡ್ಕೊಂಡು ಬನ್ನಿ ಹಾಗಾದರೆ. Very good. ಗಜನಿಯಾ? ಹಾಂ, okay. Flavoured ice creams, Shri Abhay, vegan ಅಂತೆ. ಓಕೆ, ಇದರಲ್ಲಿ ಹಾಲಿಲ್ಲವಾ ಸರ್ ಯಾವುದ್ರಲ್ಲಿ ಸರ್?
ಸರ್ ಇಲ್ಲ, ತೆಂಗಿನ ಹಾಲಿನಿಂದ ಮಾಡಿರುವಂಥದ್ದು ಸರ್.
ಓಕೆ
ಯಾವುದೇ ರೀತಿ ಕಲರ್ಸ್, ಪ್ರಿಸರ್ವೇಟಿವ್ಸ್ ಮತ್ತು ಎಸೆನ್ಸ್ ಯಾವ್ದು ಯೂಸ್ ಮಾಡಲಿಲ್ಲ.
ಓಕೆ, ಯಾವುದೆಲ್ಲ ಫ್ಲೇವರ್ಸ್ ಉಂಟು ಸರ್ ಈಗ?
ನ್ಯಾಚುರಲ್ ಫ್ರೂಟ್ಸಿಂದ ಮಾಡಿರುವಂಥದ್ದು. ಸರ್ ಇದರಲ್ಲಿ ಮ್ಯಾಂಗೋ ಉಂಟು, ಜಾಕ್ ಫ್ರೂಟ್ಸ್ ಉಂಟು, ಮತ್ತು ಪಪ್ಪಾಯ, ಇದು ಸಾರಿ ಗೋವಾ, ಮತ್ತು ಕರ್ಬೂಜ, ಮತ್ತು ಡ್ರ್ಯಾಗನ್ ಫ್ರೂಟ್ಸ್, ಇದು chocolate flavour.
ಓಕೆ, ಗ್ವಾವಾ, ಹಾಂ, ಕರ್ಬೂಜ, ಹಾಂ, Chocolate flavour. Okay ಸರ್, ನಿಮ್ಮದರಲ್ಲಿ ಆ ಮೆಣಸಿದೊಂದು ಫ್ಲೇವರ್ ಬರ್ತಿತ್ತಲ್ಲ ಸರ್, ಅದಿಲ್ಲವಾ?
ಇಷ್ಟು ಐಟಮ್ಸ್. ಅದು ವಿಳ್ಯದೆಲೆ ತರಲಿಲ್ಲ ಸರ್ ಈ ಸಲ.
ಹಾಂ, ಓಕೆ. ಹ್ಞೂ, ನಮಗೆ ಬೇಕಿದ್ದದ್ದು ಅದೇ. ಓಕೆ, ಎನಿವೇಸ್, ನನಗೆ ಒಂದು dragon fruit flavour ice cream ಕೊಡಿ sir. Okay, dragon fruit ice cream ಅಂತೆ. ಓಕೆ, ಇದೊಂದು ಟ್ರೈ ಮಾಡಿ ನೋಡುವ. Let see how this goes. So dragon fruit ice cream. Nice. ಮಳೆ ಬರ್ತಾ ಇರ್ಬೇಕು ಜೋರಲ್ಲಿ, ಆಗ dragon fruit ice cream. Good, yeah, nice. And that rough texture ಉಂಟು ನೋಡಿ, ಅದುಂಟು ಅದರಲ್ಲಿ. ನೆನಪು ಬಂತು ಈಗ ಜಾಕ್ ಫ್ರೂಟ್ ಮೇಲೆ ಪುನಃ ನೆನಪು ಬಂತು. ಆಚೆ ಹೋಗ್ತಾ ಇರಬೇಕಾದ್ರೆ ಜಾಕ್ ಫ್ರೂಟ್ ಇದು ಎಂಥದ್ದು ತೋರ್ತಾ ಇರಲಿಲ್ಲ. ಒಂದು ಪಾಯಿಂಟ್ ನಂತರ ಮತ್ತೆ ಮರ್ತೇ ಹೋಗಿತ್ತು. But we are finally here at the jackfruit side. So overall there are good reputations, which is a good thing. ಯಾಕೆ ಹೇಳಿದರೆ ಕ್ರೌಡ್ ಆಗ್ತಾ ಹೋಗ್ಲಿಕ್ಕೆ, ಸ್ಯಾಟರ್ಡೆ ಸಂಡೇಲಿ ಕ್ರೌಡ್ ಆಗ್ತಾ ಹೋದಾಗ ಉಂಟಲ್ಲ, ಮತ್ತೆ ಕನ್ಫ್ಯೂಷನ್ ಆಗ್ತದೆ. ಸೊ ಆದದ್ರಿಂದ ಒಂದು ಸ್ಟಾಪ್ ಫುಲ್ ಉಂಟಾದರೆ ನೀವು ಪುನಃ ಅದೇ ಇದರಲ್ಲಿ ಕ್ಯೂ ಅಲ್ಲಿ ನಿಲ್ಬೇಕು ಹೇಳಿಕೊಂಡಿಲ್ಲ, you can hop on to the other stations and eat. So anyways, ಇಲ್ಲಿ ಈಗ ಜಾಕ್ ಫ್ರೂಟ್ ಹೋಳಿಗೆ ಮತ್ತು ಪೈನಾಪಲ್ ಹೋಳಿಗೆ ಅಂತೆ, ಅದೊಂದು ಟ್ರೈ ಮಾಡುವ.
ಕೊರಂದಿ ಪ್ಲೇಸ್ ಸರ್, ಅಂಚನೆ ಕೊರಂದಿ ಪ್ಲೇಸ್ ಸರ್. ಸರ್ ಕೊರ್ತಿನ ಇಟ್ಟು ವಿಡಿಯೋ ಮಲ್ಪೇರೆ ಹಾಕೊಂಡು. ಅಯ್ಯೋ ದೇವರೇ, ಪಾಡ್ಲೆ ಪಾಡ್ಲೆ. ಅಯ್ಯೋ ಅಯ್ಯೋ ಶಾ ಎಂಚಿನಿ ತುಪ್ಪದ ಅಂತಿನ ಹೋಳಿಗೆ ಎಂಚಿನಿ ಅವು. ಓ ಎಸ್, ನೈಸ್. ಹಾಂ, ಮಿತ್ತದ ಜಾಕ್ ಫ್ರೂಟಾ, ಮಿತ್ತದ ಪೈನಾಪಲ್?
ಮಿತ್ತದ ಮಿತ್ತ ತಿತ್ತದ ಪೈನಾಪಲ್.
ಹಾಂ, ಓಕೆ. ಹಾಂ, ಇತ್ತೆ ಪಂಡ್ಲೆ ಸರ್, ಎಂಚ ಉಂಡು ಈರು? ಓ ಜಾಕ್ ಫ್ರೂಟ್ ತಿನ್ನೊಂದುಲ್ಲಾರ, ಪೈನಾಪಲ್ ತಿನ್ನೊಂದುಲ್ಲಾರ? ಪೈನಾಪಲ್. ಎಂಚ ಉಂಡು? ಆ ಜಾಕ್ ಫ್ರೂಟ್. ಹಾಂ, ಜಾ ಜಾ ಎಡ್ಡೆ ಉಂಡಾತ ಅಪ್ಪಣ್ಣ? ಏನ್ಲ ತಿನ್ನೋಲಿ ಆತ, ನನ್ನ ಧೈರ್ಯ ಮಲ್ಪೊಲಿ ಆತ. ದೊಡ್ಡ ಗುಡ್ಡೆಗೆ ಬಲ್ಲೆ ಹೋಳಿಗೆ ತಿನ್ಲಿ. ಓ ತುಪ್ಪ ತುಲಿ. ಓ ಮಾತೆರಗ್ಲ ಈತೆ ತುಪ್ಪ ಸಿಕ್ಕೊಂಡು ಪಂಡ್ ಗ್ಯಾರಂಟಿ ಮಲ್ಪೆರೆ ಆ ಪೂಜಾನ. ಹಾಂ, ಆಲ್ತಲ್ಲ ಆಲ್ತಲ್ತೇರು. ಓಕೆ, ಇತ್ತೆ ತಿನ್ಕ. ಓಕೆ, ಈಗ ಇದು ಮೇಲಿದ್ದು ಜಾಕ್ ಫ್ರೂಟ್ ಹೇಳಿ ಹೇಳಿದ್ದಾರೆ. ಸೊ ಹೀಗೆ ತೆಗೆಯುವ ಇದನ್ನು. ತುಪ್ಪ ಹಾಕಿದ್ದಾರೆ ಮಾತ್ರ ಉಂಟಲ್ಲ. ಇದು ನಾನು ಸಪೂರ ಆಗುವ ರೀತಿ ಆಯಿತಾ. ಹೀಗೆ ಇದನ್ನು ತೆಗೆದು ಫುಲ್ ಡಿಪ್ ಮಾಡ್ಕೊಂಡು ಹೀಗೆ ತೆಗೆದುಂಟಲ್ಲ ಪೈನಾಪಲ್ ಅಂತ. I like it when it is not too sweet. Okay, it is sweet but not too sweet. So again you take a good dip into this. ಇದೆ ಒಂದಿಗೆ ಸಾನ್ನಿಧ್ಯ, ಸಾನ್ನಿಧ್ಯ ಹೋಳಿಗೆ ಮನೆ sweets, veg and non veg. Non veg ಹೋಳಿಗೆನಾ? ಬೇತನ non veg ಹೋಳಿಗೆ ಅಲ್ಲ. ಒಂದು ಪೈನಾಪಲ್ ಟ್ರೈ ಮಾಡುವನ, ಎಂಥ ವಿಷಯ ನೋಡುವ. ಜಾಕ್ ಫ್ರೂಟ್ ತಿಂದಿದ್ದೀನಿ ಲಾಸ್ಟ್ ಟೈಮ್ ಸರ್, ಪೈನಾಪಲ್ ನಾನು ತಿಂದಿರಲಿಲ್ಲ. This is my first experience anyways. So ಇದಕ್ಕೆ ಸಹ ಉಂಟಲ್ಲ, ಒಳ್ಳೆ ಚಂದದಲ್ಲಿ ತುಪ್ಪ ಹಾಕ್ಕೊಂಡು. ಗುಡ್ ಇಯರ್. ನಾರ್ಮಲಿ ಪೈನಾಪಲ್ ಹೇಳಿದ ಕೂಡಲೇ ಪರ್ಸೆಪ್ಷನ್ ಬರ್ತದೆ, ಎಕ್ದಮ್ ಸ್ವೀಟ್ ಇರ್ತದೆ ಹೇಳ್ಕೊಂಡು. No, it is not. So it is as sweet as the jackfruit holige, so which is good. So ಇದು ಹೋಳಿಗೆ ತಿಂದು ಮತ್ತೆ ಸಿಗ್ತೇನೆ ನಾನು ನಿಮಗೆ. ಎಲ್ಲ ಆಯ್ತಲ್ಲ, ಒಂದು ಜಿಲೇಬಿ ತಿನ್ನುವ ಹೇಳ್ಕೊಂಡು ಕಾಯ್ತಾ ಇದ್ದೆ ಆಗದಿಂದ. ಇನ್ನೀಗ ಇಷ್ಟ ಆದ ನಂತರ ಒಂದು ಜಿಲೇಬಿ ತಿನ್ನದಿದ್ರೆ ಉಂಟಲ್ಲ, ಅದು ಅವಮರ್ಯಾದೆ ಆಗ್ತದೆ ಅದು. ಅಲ್ವಾ ಸರ್? ಸೊ ನೋಡುವ ಹಾಗಾದರೆ ಒಂದು ಸರ್, ನನಗೊಂದು ಸಿಂಗಲ್ ಪೀಸ್ ಅಥವಾ ಎರಡು ಪೀಸ್ ಜಿಲೇಬಿ ಕೊಡಿ ಸರ್, ಸಾಕು ಸರ್. ಹಾಂ, ಎರಡು ಪೀಸ್ ಜಿಲೇಬಿ ಬಂತು. ಓಕೆ, ಲಾಸ್ಟ್ ಪಾರ್ಟ್ ಆಯ್ತಲ್ಲ. ಜಿಲೇಬಿ ನೋಡಿ, ಕಲರ್ ನೋಡಿ, ಸೈಜ್ ನೋಡಿ, ರಿಂಗ್ಸ್ ನೋಡಿ, ಓಕೆ, ರಾಶಿ ನೋಡಿ, <laughs> ತಿನ್ನೋದು ನೋಡಿ. <laughs> ಕರುಮ್ ಕುರುಮ್ ಕರುಮ್ ಕುರುಮ್.
ಮೇರೆ ಬುಡೊಂದುಲ್ಲ ಇರುತ್ತೆ.
ಕಿರಣ್ ಮಾಮ್, ಅಯ್ಯೋ ಕಿರಣ್ ಮಾಮ್.
ಸೊ ಗೈಸ್, ಸಂಜೆ ಟೈಮಲ್ಲಿ ತಿನ್ಲಿಕ್ಕೆ ಆಗುದಿಷ್ಟೇ. ಬಟ್ ನಮಗೆ ಬೇಕಿದ್ದದ್ದು ಮೇಜರೆಲ್ಲ ತೆಗೆದಾಯಿತು, ಉಳ್ದದೆಲ್ಲ ಆಯ್ತಲ್ಲ. ಇದಕ್ಕಿಂತ ಹೆಚ್ಚು ಡೀಟೇಲ್ಸ್ ಬೇಕಾದರೆ ಇವರ ಹತ್ರ ಕೇಳುವ. ಸರ್, ನಿಮ್ಮ ಚಾನಲ್ ಎಂತ ಸರ್?
ಅಲ್ಲಜ್ಜಿ ಸರ್.
ಪಂಡ್ಲಿ. ಹಾಂ.
ಅವು ಪುನರ್ ಕಾರ್ಮಾಸ್ ಬಾಸ್.
ಕಾರ್ಮಸ್ ಬಾಸ್ಗೆ ಅವ. ಹಾಂ, ಅವ್ರು ಜಾಸ್ತಿ ಡೀಟೇಲ್ ಬೋರ್ಡ್ ಅಣ್ಣ ಮೇರಿನ ಚಾನಲ್ ತುಲೆ ಅಂಡತ. ಡನ್. ಎಸ್, ಬರ್ಬ. ನಮಗೆ ಯಾರು ಕೇಳಬೇಕು ಹೇಳಿ ಇಲ್ಲ. ಇಲ್ಲೊಬ್ರು ಬಂದರು ನೋಡಿ, ಇವ್ರು ನೋಡಿ, ಇವರ ಜೀವ ನೋಡಿ. ಇವ್ರು ಹೀಗೆ, ಇವ್ರು ಇಲ್ಲಿ ಬಂದು ತಿರುಗಿ ಹೋಗುದು ಮಾತ್ರ ಅಂತೆ. ತಿಂದರೆ ನನ್ನ ಹಾಗೆ ಆಗ್ತದೆ ಜೀವ. ತಗೊಂಡು ಅಡ್ಡಿಲ್ಲ. Okay, very good. Sweet ಎಲ್ಲ ಇಲ್ಲ ಅಲ್ಲ, ಫ್ರೂಟ್ಸ್ ಮಾತ್ರ ಅಲ್ಲ?
ಇಲ್ಲ ಇಲ್ಲ.
ಹಾಗೆ.
ಈಗ ಅಜ್ಜಿದು ಕಾಲ್ ಬಂತು, ತಗೊಂಡ್ ಬಾ ಅಂತ ಹಾಗೆ.
ಒಂದ್ಸರ್ತಿ ಹೊರಗೆ ಹೋದವ ವಾಪಸ್ ಬಂದು ಈಗ ಪುನಃ ತಗೊಂಡು ಹೋಗ್ತಿದ್ದಾನೆ, ಸೆಕೆಂಡ್ ರೌಂಡ್. ದಿನದಲ್ಲಿ ಎರಡು ಸರ್ತಿ. ಸೊ ನಾಳೆ ಶನಿವಾರ, ಆದಿತ್ಯವಾರ ಇನ್ನೂ ಹೆಚ್ಚು ಸರ್ತಿ ಆಗಲಿ.
ಇಲ್ಲ, this is the first time I'm coming.
First time you coming? ಹಾಂ, then okay, fine. So yes dude, see you, thank you, <laughs> bye. So ಇವತ್ತು 4ನೇ ತಾರೀಕು, 4, 5, 6, 3 ದಿನ ಉಂಟು. ಬನ್ನಿ, ಎಂಜಾಯ್ ಮಾಡಿ. ಇಲ್ಲಿ ಅಟ್ಲೀಸ್ಟ್ ಅವ್ರ ಪ್ಲೇಸ್ಮೆಂಟ್ಸ್ ಉಂಟಲ್ಲ, ಒಂದು ಸ್ವಲ್ಪ ಕಂಫರ್ಟೇಬಲ್ ಉಂಟು. ಆಚೆ ಈಚೆ ಮೂವ್ ಆಗಲಿಕ್ಕೆಲ್ಲ ಸ್ವಲ್ಪ ಸುಲಭ ಉಂಟು. ಆದ್ದರಿಂದ I think you can comfortably move around and enjoy the space. And food stalls ಎಂತಾಗಿದೆ ಹೇಳಿದರೆ, it is not ಹೇಳಿದರೆ ಬರೀ ಒಂದು ಸೆಕ್ಷನ್ ಬರೀ ಫುಡ್ ಸ್ಟಾಲ್, ಅದರ ನಂತರ ಬೇರೆ ಸ್ಟಾಲ್ಸ್ ಹೇಳಿ ಹಾಗೆ ಇಲ್ಲ. ಪ್ರತಿ ಸ್ಟೆಪ್ಪಲ್ಲಿ ನಿಮಗೆ ಫುಡ್ ಸ್ಟಾಲ್ಸ್ ಉಂಟು, ಐಸ್ ಕ್ರೀಮ್ಸ್ ಎಲ್ಲ, ಪರ್ಚೇಸಸ್ ಎಲ್ಲ ಹಾಗೆ ಸ್ಟೆಪ್ ಬೈ ಸ್ಟೆಪ್ ಉಂಟು. ಸೊ ಆದ್ದರಿಂದ ಒಂದು ಕಡೆ ಮಿಸ್ ಆಯ್ತಾದರೆ ನೆಕ್ಸ್ಟ್ ಪುನಃ ಸಿಗ್ತದೆ ನಿಮಗೆ. So that is how it is. I am done. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಟಾಟಾ.